ವಿಶ್ವ ರೋಟರಿ ದಿನಾಚರಣೆ ಅಂಗವಾಗಿ ರೋಟರಿ ಕ್ಲಬ್ ಆಫ್ ಬೀದರ್ ಮತ್ತು ಬೀದರ್ ಸನ್ಮಾರ್ಗ ಸಮಿತಿ ಸಂಯುಕ್ತಾಶ್ರಯದಲ್ಲಿ ಬೀದರ್ ನಗರದ ಪೂಜ್ಯ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಚಿತ್ರಕಲೆ ಮತ್ತು ರಂಗೋಲಿ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಯಿತು. ಬೀದರ್ ನಗರದ ಐತಿಹಾಸಿಕ ಸ್ಥಳಗಳ ವಿಷಯವನ್ನು ಆಧರಿಸಿ ಹಮ್ಮಿಕೊಂಡ ಚಿತ್ರಕಲೆ ಸ್ಪರ್ಧೆಯಲ್ಲಿ ಭಾಗಿಯಾದ ಸುಮಾರು 90ಕ್ಕೂ ಅಧಿಕ ವಿದ್ಯಾರ್ಥಿಗಳು ಬೀದರ್ ಕೋಟೆ, ಗುರುದ್ವಾರ, ಚೌಬಾರ, ಮಹಮ್ಮದ್ ಗವಾನ್ ಮದರ್ಸಾ ಸೇರಿದಂತೆ ಬೀದರ್ ಜಿಲ್ಲೆಯ ಹಲವು ಐತಿಹಾಸಿಕ ಸ್ಥಳಗಳನ್ನು ಚಿತ್ರ ಬಿಡಿಸಿದರು. ರಂಗೋಲಿ ಸ್ಪರ್ಧೆಯಲ್ಲಿ 30ಕ್ಕೂ ಅಧಿಕ ಮಹಿಳೆಯರು ಭಾಗಿಯಾಗಿದ್ದರು. ಇನ್ನು ಇದು ಮೊದಲ ದಿನದ ಕಾರ್ಯಕ್ರಮವಾಗಿತ್ತು. ಇಂದು ಕೂಡ ಬ್ಯಾಡ್ಮಿಂಟನ್, ರಂಗೋಲಿ, ಚಿತ್ರಕಲೆ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದು, ಮುಂದೆ ಕೂಡ ಸೈಕಲ್ ಜಾಥಾ, ಭಾಷಣ ಸ್ಪರ್ಧೆ, ಸಾಂಸ್ಕೃತಿಕ ಸಂಜೆ, ಕ್ರಿಕೆಟ್ ಪಂದ್ಯಾವಳಿಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ. ಇನ್ನು ಹೆಚ್ಚಾಗಿ ಜಿಲ್ಲೆಯ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಪರ್ಧೆಯಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ Bidar Rotary Club secretary Anil Kumar Biradar ಮನವಿ ಮಾಡಿದ್ದಾರೆ.
ರೋಟ್ರಿ ಡೇ ಅಂತ 23rd ಅಲ್ಲಿ 23rd ಫೆಬ್ರವರಿಗೆ ಸೆಲೆಬ್ರೇಟ್ ಮಾಡ್ತಾರೆ ಎವ್ರಿ ಇಯರು. ಸೊ ಅದಕ್ಕೋಸ್ಕರ ಬಹಳಷ್ಟು ಕಾಂಪಿಟೇಷನ್ಸು ಎಲ್ಲ ಇದು ಸ್ಪರ್ಧೆಗಳು ಎಲ್ಲ ಆಯೋಜನೆ ಮಾಡಿದ್ದಾರೆ. ಅದರಲ್ಲಿ ರಂಗೋಲಿ ಇದೆ, ಮತ್ತು ಪೇಂಟಿಂಗ್ ಇದೆ, ಆಮೇಲೆ ಸೈಕ್ಲೋಥಾನ್ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ ಆಲ್ರೆಡಿ ಬ್ಯಾಡ್ಮಿಂಟನ್ ಆಗಿದೆ, ಆಮೇಲೆ ಇನ್ನೊಂದು ಕ್ರಿಕೆಟ್ ಆಗ್ತಾ ಇದೆ. ಸೊ ಭಾಳಷ್ಟು ಸ್ಪರ್ಧೆಗಳನ್ನು ಆಯೋಜನೆ ಮಾಡಿದ್ದಾರೆ ರೋಟ್ರಿ ಕ್ಲಬ್ದವರು. ಸೊ ನಾವು ಇನ್ನರ್ ವೀಲ್ ಕ್ಲಬ್ದವರು ಅವರಿಗೆ ಸ್ವಲ್ಪ ಸಪೋರ್ಟು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಆಲ್ರೆಡಿ ಈಗ ರಂಗೋಲಿಯಲ್ಲಿ ಅರೌಂಡ್ 25 ಮೆಂಬರ್ಸ್ ಪಾರ್ಟಿಸಿಪೆಂಟ್ಸ್ ಇದ್ದಾರೆ. ಪೇಂಟಿಂಗಲ್ಲಿ ಅರೌಂಡ್ 95 to 100 participants ಇದ್ದಾರೆ. ಸೊ ಪಾರ್ಟಿಸಿಪೇಷನ್ ಇಂಪಾರ್ಟೆಂಟ್ ಅಂತ ನಾವು ಎಲ್ಲರಿಗೂ ಅದೇ ಹೇಳ್ತೀವಿ. ಎಲ್ಲ ಪಾರ್ಟಿಸಿಪೆಂಟ್ಸಿಗೂ ಸರ್ಟಿಫಿಕೇಟ್ಸ್ ಕೊಡ್ತಾ ಇದ್ದಾರೆ. ಆಮೇಲೆ ವಿನ್ನರ್ಸಿಗೆ ಲಾವಣ್ಯ ಫಂಕ್ಷನ್ ಹಾಲಲ್ಲಿ 23ಗೆ ಪ್ರೈಸಸ್ ಕೊಡ್ತಾ ಇದ್ದಾರೆ. ಕ್ಯಾಶ್ ಪ್ರೈಸ್ ಇದೆ, ಮೆಡಲ್ಸು ಇದೆ, ಹಾಗೆ ಸರ್ಟಿಫಿಕೇಟ್ಸು ಇದೆ. ಸೊ ಹಾಗೆ ನಾವು ರೋಟ್ರಿದವರಿಗೆ ಆಲ್ the best ಅಂತ ಹೇಳ್ತೀವಿ ಅವ್ರದ್ದು ರೋಟ್ರಿ ಡೇ ಸಲಗೆ. Thank you. ನಾನು ವೇದಾ ಸಿಂದೋಲು, ಕಾರ್ಯದರ್ಶಿ, Inner Wheel Club.
Rotary Day celebration ಅಂಗವಾಗಿ ನಾವು ಭಾಳಷ್ಟು ಸ್ಪರ್ಧೆಗಳನ್ನು ಇಟ್ಕೊಂಡಿದ್ದೀವಿ. ರಂಗೋಲಿ ಕಾಂಪಿಟೇಷನು, ಪೇಂಟಿಂಗ್ ಕಾಂಪಿಟೇಷನು, ಇನ್ನು ಮುಂದೆ 2 ದಿವಸದಲ್ಲಿ ಕ್ಯಾನ್ಸರ್ ಅವೇರ್ನೆಸ್ ಸೈಕ್ಲಾಥಾನ್ ಅಂತ ಒಂದು ಪ್ರೋಗ್ರಾಮ್ ಇಟ್ಕೊಂಡಿವಿ. ಹಾಗೆಯೇ ಒಂದು ಕ್ರಿಕೆಟ್ ಸ್ಪರ್ಧೆ ಇಟ್ಕೊಂಡಿವಿ. ಇವೆಲ್ಲ ರೋಟ್ರಿ ಕ್ಲಬ್ ವತಿಯಿಂದ ಎಲ್ಲ ಇವೆಲ್ಲ ಪ್ರತಿ ವರ್ಷ ನಾವು ಮಾಡ್ತೀವಿ. ಸ್ಟೂಡೆಂಟ್ಸಿಗೆ, ಕಾಲೇಜ್ ಸ್ಟೂಡೆಂಟ್ಸಿಗೆ, ರೋಟ್ರಿ ಹೌಸ್ ವೈಫ್ ಮಹಿಳೆಯರಿಗೆ ಎಲ್ಲರಿಗೆ ಕರೆಸಿ ಒಂದು ಸುಮಾರು 30 ಜನ ರಂಗೋಲಿ ಕಾಂಪಿಟೇಷನಲ್ಲಿ ಭಾಗವಹಿಸಿದರು. ಒಂದು 95-100 ಜನ ಪೇಂಟಿಂಗ್ ಕಾಂಪಿಟೇಷನಲ್ಲಿ ಭಾಗವಹಿಸಿದರು. ಇವರಲ್ಲಿ ಫಸ್ಟು, ಸೆಕೆಂಡ್, ಥರ್ಡ್ ತೆಗೆದು ನಾವು ರೋಟ್ರಿ ಡೇ ಸೆಲೆಬ್ರೇಷನ್ ದಿವಸ 23ನೇ ತಾರೀಕು ಎಲ್ಲಿ ಅಂದರೆ ಲಾವಣ್ಯ ಫಂಕ್ಷನ್ ಹಾಲ್ನಲ್ಲಿ ಇವರಿಗೆ ಕ್ಯಾಶ್ ಪ್ರೈಸು ಮತ್ತು ಸರ್ಟಿಫಿಕೇಟು ಮತ್ತು ಗೋಲ್ಡ್ ಮೆಡಲು ಇಶ್ಯೂ ಮಾಡ್ತೀವಿ. ಹಾಗೆ ಊಟದ ವ್ಯವಸ್ಥೆನೂ ಮಾಡಿದ್ದೀವಿ. ಇದು ಪ್ರತಿ ವರ್ಷ ನಮ್ಮ ರೋಟ್ರಿ ಕ್ಲಬ್ ಮತ್ತು ಇನ್ನರ್ ಈ ವರ್ಷ ನಮ್ಮ ರೋಟ್ರಿ ಕ್ಲಬ್ಬು ಮತ್ತು ಇನ್ನರ್ ವೀಲ್ ಕ್ಲಬ್ಬು ಇಬ್ಬರು ಜಂಟಿಯಾಗಿ ಈ ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಇನ್ನು ಮುಂದೆ ಬರುವ ಕಾಂಪಿಟೇಷನ್ಗೆ ಜನರು ಬಂದು ನಮಗೆ ಸ್ಪಂದಿಸಬೇಕು, ಅದು ಸಕ್ಸಸ್ ಮಾಡಬೇಕಂತ ಕೇಳ್ಕೊತೀನಿ. ನಾನು Anil Kumar Biradar, Rotary secretary, Bidar. Thank you.